ಸ್ನೇಹಿತರೆ ನಮಸ್ಕಾರ. ಭಾರತ ಚಿತ್ರರಂಗದ ಬಾಹುಬಲಿ ನಮ್ಮ ಹೆಮ್ಮೆಯ ನಿರ್ದೇಶಕ SS Rajamouli ಇವರ ಸಿನಿಮಾಗಳಲ್ಲಿ ನಮ್ಮ Sanatana Dharma, ನಮ್ಮ ಇತಿಹಾಸ, ನಮ್ಮ ಪುರಾಣಗಳು ಎದ್ದು ಕಾಣ್ತಿದೆ ಅಲ್ವಾ? ಬಾಹುಬಲಿಯಲ್ಲಿ ಶಿವಲಿಂಗವನ್ನ ಎತ್ಕೊಂಡು ಹೋಗುವಂತಹ ಬಾಹುಬಲಿ ಇರಲಿ, ಈ ತ್ರಿಬಲ್ ಆರ್ನಲ್ಲಿ ಕಾಣುವಂತಹ ಒಂದು ದೇಶಭಕ್ತಿ ಇರಲಿ, ಇದನ್ನೆಲ್ಲ ನೋಡಿ ನಾವೆಲ್ಲ ಅಂದ್ಕೊಂಡಿದ್ವಿ ರಾಜಮೌಳಿ ಒಬ್ಬ ನಿಜವಾದ ಸನಾತನ ಧರ್ಮದ ರಾಯಭಾರಿ ಅಂತ. ಆದರೆ all that glitters is not gold ಅನ್ನೋ ಹಾಗೆ ಕಳೆದ ಒಂದು ತಿಂಗಳಲ್ಲಿ ರಾಜಮೌಳಿ ಅವರ ಬಾಯಿಂದ ಬಂದಿರೋ ಮಾತುಗಳು, ಅವರ ಪ್ರೊಡಕ್ಷನ್ ಹೌಸ್ನಿಂದ ಆಚೆ ಬರ್ತಿರುವಂತಹ ಕಂಟೆಂಟ್ ನೋಡಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಒಂದ್ ಕಡೆ ಸಾಕ್ಷಾತ್ ಹನುಮಂತನ ಬಗ್ಗೆ ಹಗುರವಾಗಿ ಮಾತಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆ ನಮ್ಮ ವೇದಗಳ ಅಧಿಪತಿ ಇಂದ್ರದೇವನನ್ನ ವಿಲನ್ ತರ ಅಥವಾ ಕಾಮಿಡಿಯನ್ ತರ ತೋರಿಸುವಂತಹ ಆನಿಮೇಷನ್ ಆಗ್ತಾ ಇದೆ. ಏನಾಗ್ತಾ ಇದೆ ಇಲ್ಲಿ? ಯಶಸ್ಸು ತಲೆಗೆ ಏರಿದೆಯಾ ಅಥವಾ ಗ್ಲೋಬಲ್ ಆಡಿಯನ್ಸ್ ನ ಇಂಪ್ರೆಸ್ ಮಾಡೋಕೆ ನಮ್ಮ ಮೂಲ ನಂಬಿಕೆಗಳ ಬಗ್ಗೆ ಬಲಿಯನ್ನ ಕೊಡ್ತಾ ಇದ್ದಾರಾ? ಇವತ್ತಿನ ಎಪಿಸೋಡ್ ನಲ್ಲಿ ರಾಜಮೌಳಿ ಸುತ್ತ ಸುತ್ತುತ್ತಿರುವಂತಹ ಈ ವಾರಣಾಸಿ ಮತ್ತು ಬಾಹುಬಲಿ ಅನಿಮೇಷನ್ ವಿವಾದಗಳ ಪೋಸ್ಟ್ ಮಾರ್ಟಮ್ ಅನ್ನ ಮಾಡೋಣ. Let's start the video.
నాకు దేవుడి మీద పెద్ద నమ్మకం లేదండి. నాన్నగారు వచ్చి ఇందాక హనుమ వెనకాల ఉంటాడు, గుండె తట్టి నడిపిస్తాడు అని చెప్పారు. ఇలా అయిన వెంటనే కోపం వచ్చింది, ఇదేనా నడిపించేది అని.
ಸ್ನೇಹಿತರೆ, ನವೆಂಬರ್ ಹದಿನೈದರಂದು ಹೈದರಾಬಾದ್ನಲ್ಲಿ ಮಹೇಶ್ ಬಾಬು ಅವರ ಜೊತೆಗಿನ ಹೊಸ ಸಿನಿಮಾ ಅಂದ್ರೆ ವಾರಣಾಸಿ ಚಿತ್ರದ ಟೀಸರ್ ಅನ್ನ ಲಾಂಚ್ ಇವೆಂಟ್ ಇರುತ್ತೆ. ಅದು ನಡೀತಾ ಇತ್ತು, ಜೋರಾಗಿ ತಯಾರಿನೂ ಮಾಡ್ಕೊಂಡಿದ್ರು. ಅಲ್ಲಿ ಒಂದು ಟೆಕ್ನಿಕಲ್ ಗ್ಲಿಚ್ ಆಯ್ತು. ಸಹಜವಾಗಿ ಎಲೆಕ್ಟ್ರಾನಿಕ್ ವಸ್ತುಗಳು ಕೈ ಕೊಡೋದು ಕಾಮನ್. ಆದ್ರೆ ಆ ಸಿಟ್ನಲ್ಲಿ ರಾಜಮೌಳಿ ಆಡಿದ ಮಾತುಗಳೆಲ್ಲ ಇದೆಯಲ್ಲ, ಅದು ಕೋಟ್ಯಾಂತರ ಹಿಂದೂಗಳ ಮನಸ್ಸಿಗೆ ಘಾಸಿಯನ್ನ ಮಾಡಿದೆ. ರಾಜಮೌಳಿ ಹೇಳ್ತಾರೆ, ನಾನು ನಾಸ್ತಿಕ, ದೇವರನ್ನ ಅಷ್ಟಾಗಿ ನಂಬೋದಿಲ್ಲ, ಆದ್ರೆ ನನ್ನ ತಂದೆ ವಿಜಯೇಂದ್ರ ಪ್ರಸಾದ್ ಹೇಳಿದ್ರು ಹನುಮಂತನ ಆಶೀರ್ವಾದ ಇದ್ರೆ ಎಲ್ಲ ಚೆನ್ನಾಗಾಗುತ್ತೆ ಅಂತ. ನನ್ನ ಹೆಂಡತಿ ಕೂಡ ಹನುಮಂತನನ್ನ ಫ್ರೆಂಡ್ ತರ ನೋಡ್ತಾಳೆ, ಆದ್ರೆ ನೋಡಿ ಹನುಮಂತ ನಮಗೆ ಹೇಗೆ ಹೆಲ್ಪ್ ಮಾಡ್ತಿದ್ದಾನೆ ಅಂತ ವ್ಯಂಗ್ಯವಾಗಿ ಟೆಕ್ನಿಕಲ್ ಫೇಲಿಯರ್ನ ಹನುಮಂತನ ಮೇಲೆ ಹಾಕಿದ್ರು. ನಾನಿಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ ಸ್ನೇಹಿತರೆ, ನೀವು ನಾಸ್ತಿಕವಾಗಿರಿ, ಅದು ತಪ್ಪಿಲ್ಲ, ಅದು ನಿಮ್ಮ ವೈಯಕ್ತಿಕ ಆಯ್ಕೆ, it's your personal choice. ಆದ್ರೆ ಪಬ್ಲಿಕ್ ಪ್ಲಾಟ್ಫಾರ್ಮ್ ನಲ್ಲಿ ನಿಂತು ಕೋಟ್ಯಾಂತರ ಜನ ಪೂಜಿಸೋ ಚಿರಂಜೀವಿ ಹನುಮಂತನ ಬಗ್ಗೆ ಈ ರೀತಿ ವ್ಯಂಗ್ಯ ಮಾಡೋದು ಎಷ್ಟು ಸರಿ? ಒಂದು ಮೈಕ್ ಅಥವಾ ಪ್ರೊಜೆಕ್ಟರ್ ಕೆಟ್ಟು ಹೋದ್ರೆ ಅದಕ್ಕೆ ಹನುಮಂತ ಕಾರಣನ ಅಥವಾ ನಿಮ್ಮ ಟೀಮ್ನ ಇನ್ಕಾಂಪಿಟೆನ್ಸ್ ಕಾರಣನ? ನನ್ನ ಹೆಂಡತಿಗೆ ಹನುಮಂತನನ್ನ ಫ್ರೆಂಡ್ ಅನ್ಕತಾಳೆ ಆದ್ರೂ ಹೀಗಾಯ್ತು ಅನ್ನೋ ಮಾತು ಇದೇನ್ ತೋರಿಸ್ತಾ ಇದೆ ಗೊತ್ತಾ? ನಾನು ದೇವರಿಗಿಂತ ದೊಡ್ಡವನು ಅನ್ನೋ ಅಹಂಕಾರವನ್ನ ತೋರಿಸ್ತಾ ಇದೆ, ಅರೋಗೆನ್ಸ್ ಅನ್ನ ತೋರಿಸ್ತಾ ಇದೆ. ಇದೇ ಮಾತನ್ನ ನೀವು ಬೇರೆ ಯಾವ್ದಾದ್ರು ಧರ್ಮದ ದೇವರ ಬಗ್ಗೆ ಆಡೋ ಧೈರ್ಯ ಮಾಡಿದ್ರ? ರಾಜಮೌಳಿ ಅವರೇ, ಗ್ಲಿಚ್ ಆಯ್ತು, ಜೀಸಸ್ ಅಥವಾ ಅಲ್ಲ ನಮ್ಗೆ ಹೆಲ್ಪ್ ಮಾಡ್ಲಿಲ್ಲ ಅಂತ ಹೇಳೋ ಧೈರ್ಯ ಏನಾದ್ರೂ ನಿಮ್ಗಿತ್ತ? ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಅಲ್ಲಿ ಸರ್ತನ್ಸೆ ಜುದಾ ಗ್ಯಾಂಗ್ ಇರುತ್ತೆ ಅನ್ನೋ ಭಯ ಕೂಡ ನಿಮ್ಮ ಮನ್ಸಿನಲ್ಲಿರುತ್ತೆ. ಆದ್ರೆ ಹಿಂದೂ ದೇವರು ಅಂದ್ರೆ ಸಾಫ್ಟ್ ಟಾರ್ಗೆಟ್ ನಿಮ್ಗೆ. ಏನ್ ಹೇಳಿದ್ರು ನಂಬಿ ಬಿಡ್ತಾರೆ, ಏನ್ ಹೇಳಿದ್ರು ನಡೆಯುತ್ತೆ, ಒಂದು ಸಾರಿ ಹೇಳಿದ್ರೆ ಮುಗೀತು ಅನ್ನೋ ಧೋರಣೆ. Rashtriya Vanara Sena ಈಗ ಇವರ ಮೇಲೆ ಕೇಸ್ ಹಾಕಿದೆ. ಇದು ಬರೀ ಕೇವಲ ಕೇಸ್ ಅಲ್ಲ, ಇದು ಹಿಂದೂಗಳ ಆತ್ಮಾಭಿಮಾನದ ಪ್ರಶ್ನೆ. ನೀವು ನಿಮ್ಮ ಸಿನಿಮಾಗಳಲ್ಲಿ ರಾಮ, ಭೀಮ, ಹನುಮಂತನ ರೆಫರೆನ್ಸ್ ಇಟ್ಕೊಂಡು ಸಾವಿರಾರು ಕೋಟಿ ದುಡಿತೀರಾ, ಆದ್ರೆ ರಿಯಲ್ ಲೈಫ್ನಲ್ಲಿ ಅದೇ ದೇವರನ್ನ ಕಾಮಿಡಿಯನ್ ಮಾಡ್ತೀರಾ. ಈ ಹಿಪೋಕ್ರಸಿ ಜನರಿಗೆ ಅರ್ಥ ಆಗ್ತಿದೆ ಸ್ವಾಮಿ. ಏನು ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ಸ್ ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ದೀರಿ? ಇನ್ನು ಎರಡನೇ ವಿವಾದ, ಸಿನಿಮಾದ ಹೆಸರು ವಾರಣಾಸಿ. ಹೆಸರು ಕೇಳಕ್ಕೆ ಚೆನ್ನಾಗಿದೆ, ನಮ್ಮ ಧರ್ಮದ ಅತ್ಯಂತ ಪವಿತ್ರವಾದಂತಹ ಸ್ಥಳ. ಆದ್ರೆ ಇಲ್ಲೂ ಕೂಡ ರಾಜಮೌಳಿ ಟೀಮ್ನ ಎಡವಟ್ಟು ಕಾಣಿಸ್ತಾ ಇದೆ. ಸುಬ್ಬಾರೆಡ್ಡಿ ಅನ್ನೋ ಸಣ್ಣ ಪ್ರೊಡ್ಯೂಸರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಈ ಟೈಟಲ್ ನ ರಿಜಿಸ್ಟರ್ ಮಾಡಿಸಿ ಎರಡ್ ಸಾವಿರದ ಇಪ್ಪತ್ತಾರವರೆಗೂ ರಿನ್ಯೂ ಮಾಡಿಸಿ ಇಟ್ಕೊಂಡಿರ್ತಾರೆ. ಲೀಗಲ್ ಆಗಿ ಆ ಟೈಟಲ್ ಅವ್ರಿಗೆ ಸೇರಿದ್ದು. ಆದ್ರೆ ರಾಜಮೌಳಿ ಅಂದ್ರೆ ಸುಮ್ನೆನಾ, ದೊಡ್ಡ ಡೈರೆಕ್ಟರು ಅಲ್ವಾ, ನಾವೇನು ಬೇಕಾದ್ರೂ ಮಾಡ್ಬೋದು ಅನ್ನೋ ಓವರ್ ಕಾನ್ಫಿಡೆನ್ಸ್ ಇತ್ತ ಅಂತ ಡೌಟ್ ಬರ್ತಾ ಇದೆ. ಈಗ ಆ ಪ್ರೊಡ್ಯೂಸರ್ ಕೋರ್ಟ್ ಮೆಟ್ಲು ಹೇರಿದ್ದಾರೆ, ಟೈಟಲ್ ಕೊಡಲ್ಲ ಅಂತಿದ್ದಾರೆ. ಈಗ ರಾಜಮೌಳಿ ಟೀಮ್ ಹೇಳ್ತಿರೋದೇನು, ರಾಜಮೌಳಿ ವಾರಣಾಸಿ ಅಂತ ಹೆಸರು ಬದಲಾಯಿಸುವಂತಹ ಪರಿಸ್ಥಿತಿ ಬಂದಿದೆ. ನೋಡಿ, ಒಬ್ಬ ಸಣ್ಣ ನಿರ್ಮಾಪಕನ ಹಕ್ಕನ್ನ ಕಸಿದುಕೊಳ್ಳೋದು ಧರ್ಮನ? ನೀವು ದೊಡ್ಡವರು ಅನ್ನೋ ಕಾರಣಕ್ಕೆ ಕಾನೂನು ನಿಮಗೊಂದು ಬಡವರಿಗೊಂದು ಇರಲ್ಲ ಸ್ವಾಮಿ. ಇದು ರಾಜಮೌಳಿ ಟೀಮ್ನ ಪ್ರೊಫೆಷನಲ್ ಅರೋಗೆನ್ಸ್ ಅನ್ನ ತೋರಿಸ್ತಾ ಇದೆ. ದೇವರ ಹೆಸರಿಟ್ಟ ತಕ್ಷಣ ಸಿನಿಮಾ ಗೆಲ್ಲಲ್ಲ, ಆ ಹೆಸರಿಗೆ ತಕ್ಕ ಹಾಗೆ ನಡೆದುಕೊಳ್ಳೋದು ಅಷ್ಟೇ ಮುಖ್ಯ. ಈಗ ಬರೋಣ ಅತಿ ದೊಡ್ಡ ಕಾಂಟ್ರವರ್ಸಿಗೆ, Baahubali the eternal war. ನಾವೆಲ್ಲ ಅಂದ್ಕೊಂಡಿದ್ವಿ ಬಾಹುಬಲಿ ಅಂದ್ರೆ ಒಂದು ಬೆಂಚ್ ಮಾರ್ಕ್ ಅಂತ, ಆದ್ರೆ ಈ ಹೊಸ ಅನಿಮೇಷನ್ ಸೀರೀಸ್ ನ ಟೀಸರ್ ನೋಡಿದ್ರೆ ತಲೆ ತಿರುಗೋಗುತ್ತೆ. ಇಲ್ಲಿ ಸ್ವರ್ಗಾಧಿಪತಿ ದೇವತೆಗಳ ರಾಜ ಇಂದ್ರನ ಪಾತ್ರವನ್ನ ಹೇಗೆ ತೋರಿಸಿದ್ದಾರೆ ಅಂತ ಒಂದ್ಸಲ ಗಮನಿಸಿ. ನಮ್ಮ ಪುರಾಣಗಳಲ್ಲಿ ಇಂದ್ರನಿಗೆ ಒಂದು ಸ್ಥಾನ ಇದೆ. ಹೌದು, ಅವನಲ್ಲಿ ದೋಷಗಳಿರ್ಬೋದು, ಆದ್ರೆ ಅವನು ದೇವತೆಗಳ ರಾಜ. ವೇದಗಳಲ್ಲಿ ಅತಿ ಹೆಚ್ಚು ಸ್ತುತಿಸಲ್ಪಟ್ಟ ದೇವರು ಇಂದ್ರ. ಆದ್ರೆ ಇಲ್ಲಿ ಅವನೊಬ್ಬ ವಿಲನ್ ತರ, ಕ್ರೂರಿ ತರ ಅಥವಾ ಹಾಲಿವುಡ್ ಸಿನಿಮಾದ ಯಾವುದೋ ರಾಕ್ಷಸನ ತರ ಡಿಸೈನ್ ಮಾಡಿದ್ದಾರೆ. ಇತ್ತೀಚಿನ ಒಂದು ಟ್ರೆಂಡ್ ಆಗೋಗಿದೆ ಸ್ನೇಹಿತರೆ, ಭಾರತದಲ್ಲಿ ಹಿಂದೂಗಳು ಜಾಗೃತಿ ಆಗ್ತಿದ್ದಾರೆ ಅಂತ ಗೊತ್ತಾದ ಮೇಲೆ ಈ ಲೆಫ್ಟಿಸ್ಟ್ ಎಕೋಸಿಸ್ಟಮ್ ಸಿನಿಮಾದ ಮೂಲಕ ನಮ್ಮ ನಂಬಿಕೆಗಳನ್ನ ತಿರುಚೋ ಪ್ರಯತ್ನವನ್ನ ಮಾಡ್ತಾ ಇದೆ. ರಾಜಮೌಳಿ ಅವರೇ, ನೀವು ಗ್ಲೋಬಲ್ ಆಡಿಯನ್ಸ್ ನ ಇಂಪ್ರೆಸ್ ಮಾಡೋಕೆ ಹೋಗಿ ವೆಸ್ಟರ್ನ್ ಸ್ಟೈಲ್ ಅನಿಮೇಷನ್ ಮಾಡೋ ಭರದಲ್ಲಿ ನಮ್ಮ ದೇವರ ಸ್ವರೂಪವನ್ನ ಯಾಕೆ ಬದಲಾಯಿಸ್ತಾ ಇದ್ದೀರಾ? ಹಾಲಿವುಡ್ನವರು ಗ್ರೀಕ್ ದೇವರುಗಳು ಅಂದ್ರೆ ಜಿಯೋಸ್ ಇರ್ಬೋದು, ಪೊಸೈಡನ್ ಇರ್ಬೋದು, ಹೇಗೆ ಬೇಕಾದ್ರೂ ತೋರಿಸ್ತಾರೆ ಅಂತ ನೀವು ನಮ್ಮ ಇಂದ್ರನ ಹಾಗೇನಾದ್ರೂ ತೋರ್ಸಕ್ ಹೊರಟ್ರೆ ಹೇಗೆ? ಕ್ರಿಯೇಟಿವ್ ಲಿಬರ್ಟಿ ಹೆಸರಲ್ಲಿ ನಮ್ಮ ಸಂಸ್ಕೃತಿಯನ್ನ ವಿರೂಪಗೊಳಿಸೋದು ಎಷ್ಟು ಸರಿ? ಸೋಷಿಯಲ್ ಮೀಡಿಯಾದಲ್ಲಿ ಜನ ಪ್ರಶ್ನೆ ಮಾಡ್ತಿದ್ದಾರೆ, ಇದು ಬಾಹುಬಲಿನ ಅಥವಾ ಹಾಲಿವುಡ್ ಕಾಪಿನ ಅಂತ. ಅದರಲ್ಲೂ ಈ ಪ್ರಾಜೆಕ್ಟ್ ನ ಮೇಕ್ ಇನ್ ಇಂಡಿಯಾ ಅಂತ ಹೇಳ್ತಿದ್ದಾರೆ. ಆದ್ರೆ ಕೆಲಸ ಮಾಡ್ತಿರೋದೆಲ್ಲ ಫಾರಿನ್ ಸ್ಟುಡಿಯೋಸ್. ಕ್ರೆಡಿಟ್ ತಗೊಳಕ್ಕೆ ಇಂಡಿಯಾ ಬೇಕು, ಆದ್ರೆ ಕೆಲಸ ಮಾಡೋಕೆ ಫಾರಿನರ್ಸ್ ಬೇಕು. ಇದ್ಯಾವ ಸೀಮ ದೇಶಭಕ್ತಿರಿ ನಿಮ್ದು? ಸ್ನೇಹಿತರೆ, ನಾವಿಲ್ಲಿ ಒಂದು ಪ್ಯಾಟರ್ನ್ ಅರ್ಥ ಮಾಡ್ಕೊಳ್ಬೇಕು. ರಾಜಮೌಳಿ ಒಬ್ಬ ಜೀನಿಯಸ್ ಡೈರೆಕ್ಟರ್, ಡೌಟೇ ಇಲ್ಲ. ಅದರಲ್ಲಿ ಅವರ ಸಕ್ಸಸ್ಗೆ ಮುಖ್ಯ ಕಾರಣನೇ ಅವರು ಜೀನಿಯಸ್ ಅನ್ನೋ ಕಾರಣಕ್ಕೆ. ಮತ್ತೆ ಇನ್ನೊಂದು ನಮ್ಮ ಹಿಂದೂ ಕತೆಗಳು. ಮಗಧೀರ ಪುನರ್ಜನ್ಮದ ಕಥೆಯನ್ನು ಹೇಳಿದ್ರು, ಹಿಂದೂ ಕಾನ್ಸೆಪ್ಟ್ ಅನ್ನ ತಂದ್ರು. ಒಂದು ರಾಜ ರಾಣಿ ಸೇರ್ಲಿಕ್ಕೆ ಎಷ್ಟು ಪುನರ್ಜನ್ಮ ಜನ್ಮ ಜನ್ಮಾಂತರದಿಂದ ಬದುಕ್ ಬರ್ತಾರೆ, ಮತ್ತೆ ಅವರಿಬ್ರು ಒಂದಾಗ್ತಾರೆ ಅನ್ನೋದನ್ನ ತೋರಿಸಿದ್ರು. ಬಾಹುಬಲಿ ಅನ್ನುವಂತಹ ಒಂದು ಸಿನಿಮಾವನ್ನು ಮಾಡಿದ್ರು, ಕ್ಷತ್ರಿಯ ಧರ್ಮವನ್ನ ಪ್ರತಿಪಾದಿಸಿದ್ರು, ಶಿವಲಿಂಗವನ್ನ ತೋರಿಸಿದ್ರು, ಶಿವಗಾಮಿ ಅಂತ ಹೆಸರಿಟ್ರು, ಎಲ್ಲ ಸೂಪರ್. ಆರ್ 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 ಅಂತ ಹೇಳಿ ಒಂದು ಸಿನಿಮಾ ಮಾಡಿದ್ರು, ಅದರಲ್ಲಿ ದೇಶಭಕ್ತಿಯನ್ನ ಬಂಡವಾಳವನ್ನ ಮಾಡ್ಕೊಂಡು ಸಿನಿಮಾವನ್ನ ಮಾಡ್ತಾರೆ, ಸಾವಿರಾರು ಕೋಟಿಯನ್ನ ಲೂಟಿ ಮಾಡ್ತಾರೆ. ಆದ್ರೆ ರಿಯಲ್ ಲೈಫ್ ನಲ್ಲಿ ನಾನು ನಾಸ್ತಿಕ, ಹನುಮಂತ ಹೆಲ್ಪ್ ಮಾಡ್ಲಿಲ್ಲ ಅಂತೆಲ್ಲ ಹೇಳಿಕೆಯನ್ನ ಕೊಡ್ತಾರೆ. ಇದು ಎಂತ ದ್ವಂದ್ವ ನೀತಿ, ಡಬಲ್ ಸ್ಟ್ಯಾಂಡರ್ಡ್ಸ್ ಅಂತ ನೀವು ಪ್ರಶ್ನೆ ಮಾಡಿ. ನಿಮಗೆ ದೇವರಲ್ಲಿ ನಂಬಿಕೆ ಇಲ್ಲ ಅಂದ್ರೆ ದೇವರ ಕತೆ ಇಟ್ಕೊಂಡು ಸಿನಿಮಾ ಮಾಡಬೇಡಿ ಸ್ವಾಮಿ, ನಿಮ್ಮ ಅಥೀಸಮ್ನೇ ಇಟ್ಕೊಂಡು ಸಿನಿಮಾ ಮಾಡಿ ನೋಡೋಣ ಎಷ್ಟು ಜನ ನೋಡ್ತಾರೆ ಅಂತ. ಹಿಂದೂಗಳು ಅಂದ್ರೆ ಇವರಿಗೆ ಬರೀ ಟಿಕೆಟ್ ಬೈಯಿಂಗ್ ಕನ್ಸ್ಯೂಮರ್ಸ್, ನಮ್ಮ ಭಾವನೆಗೆ ಬೆಲೆ ಕೊಡುವ ಯಾವ ಮನಸ್ಥಿತಿ ಇವ್ರಿಗಿಲ್ಲ. ಕಮಲಾಸನ್ ಕೂಡ ಇದನ್ನೇ ಮಾಡ್ತಾರೆ, ಪೆರುಮಾಳ್ ಅಂತ ಹೇಳ್ಬಿಟ್ಟು ಸಿನಿಮಾ ಮಾಡ್ತಾರೆ, ಅದೇ ಪೆರುಮಾಳ ಇರುವಂತಹ ದೇವಸ್ಥಾನಗಳಿಗೆ ಬೈತಾರೆ. ಈಗ ರಾಜಮೌಳಿ ಕೂಡ ಆ ಲಿಸ್ಟ್ ನಲ್ಲಿ ಸೇರ್ತಿದ್ದಾರಾ ಅನ್ನೋ ಅನುಮಾನ ಬಲವಾಗ್ತಿದೆ. ಕೊನೆಯದಾಗಿ ರಾಜಮೌಳಿಗೆ ಒಂದು ಮಾತನ್ನ ಹೇಳ್ತೀನಿ ಸರ್, ನಿಮ್ಮನ್ನ ನಾವು ನೆತ್ತಿ ಮೇಲೆ ಇಟ್ಕೊಂಡು ಮೆರೆಸಿದ್ದೀವಿ, ಯಾಕಂದ್ರೆ ನೀವು ನಮ್ಮ ಸಂಸ್ಕೃತಿಯನ್ನ ಜಗತ್ತಿಗೆ ತೋರಿಸ್ತಿದ್ರಲ್ಲ ಅಂತ. ಆದ್ರೆ ನೀವು ವೋಕ್ ಕಲ್ಚರ್ಗೆ ಬಲಿಯಾಗಿ ಅಥವಾ ವೆಸ್ಟರ್ನ್ ವ್ಯಾಲಿಡೇಷನ್ಗೋಸ್ಕರ ನಮ್ಮ ತನವನ್ನ ಬಿಟ್ಟು ಕೊಟ್ರೆ ಅಥವಾ ನಮ್ಮ ದೇಶವನ್ನ ಅಥವಾ ನಮ್ಮ ದೇವರನ್ನ ಅವಮಾನ ಮಾಡಿದ್ರೆ ನೆನ್ಪಿಟ್ಕೊಳ್ಳಿ, ಬಾಹುಬಲಿಯನ್ನ ಗೆಲ್ಲಿಸಿದ ಜನರೇ ವಾರಣಾಸಿಯನ್ನ ಸೋಲ್ಸೋಕು ಕೂಡ ರೆಡಿ ಇರ್ತಾರೆ. ಹಿಂದೂಗಳು ಈಗ ಎಚ್ಚೆತ್ಕೊಂಡಿದ್ದಾರೆ, ಬ್ಲೈಂಡ್ ಫ್ಯಾಂಡಮ್ ಈಗ ವರ್ಕ್ ಆಗಲ್ಲ. ಹನುಮಂತನ ಬಗ್ಗೆ ಆಡಿದ ಮಾತಿಗೆ ನೀವು ಕ್ಷಮೆ ಕೇಳ್ತೀರಾ ಇಲ್ವಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಆದ್ರೆ ಕರ್ಮ ಯಾರನ್ನು ಬಿಡಲ್ಲ. ಟೆಕ್ನಿಕಲ್ ಗ್ಲಿಚ್ ಆಗಿದ್ದಕ್ಕೆ ಹನುಮಂತನನ್ನ ಬೈದ್ರಿ, ನಾಳೆ ಸಿನಿಮಾಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರನ್ನ ಬೈತೀರಿ? ಶಿವನು ಬೈತೀರಾ, ವಿಷ್ಣುನು ಬೈತೀರಾ? ನೀವು ಗ್ರೇಟ್ ಡೈರೆಕ್ಟರ್ ಇರ್ಬೋದು, ಆದ್ರೆ ಧರ್ಮಕ್ಕಿಂತ ದೊಡ್ಡವರಲ್ಲ. ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? ರಾಜಮೌಳಿ ಆಡಿದ ಮಾತು ಸರಿನಾ? ಇಂದ್ರನ ಆನಿಮೇಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಪ್ರತಿಯೊಂದು ಕಮೆಂಟ್ ಅನ್ನು ಕೂಡ ಓದ್ತೀನಿ. ಯಾರಾದ್ರೂ ಧರ್ಮದ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ಪ್ರಶ್ನೆ ಮಾಡೋದು ನಮ್ಮ ಹಕ್ಕು. ಇದು ದ್ವೇಷ ಅಲ್ಲ, ಇದು ಧರ್ಮ ರಕ್ಷಣೆ. ಸಿಗೋಣ ಮುಂದಿನ ಎಪಿಸೋಡ್ನಲ್ಲಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಶ್ರೀರಾಮ್, ನಮಸ್ಕಾರ.